ಟ್ರಾವೆಲಿಂಗೇ ಒಂದು ಹಾಬಿಯಾಗಿ ಇಟ್ಕೊಂಡು 38+ countries is not a joke actually.
ಇವಳಿಗೆ ಫಸ್ಟು ಆಸೆ ಇದ್ದಿದ್ದು ಮದುವೆಗಿನ್ನ ಮುಂಚೆ ನಾನು ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ basically.
ಹಾಂ
You learn a lot in terms of your travel and general cultures ಬಗ್ಗೆ ಆಗಲಿ, ಅವರ way of
ಓಕೆ,
Food.
living.
So ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೇ ನಮ್ಮ ತಂದೆ ಹೋಗ್ಬಿಟ್ರು. ಸೊ ಅಮ್ಮನೇ ನಮ್ಗೆ ಅಮ್ಮನೂ ಅಪ್ಪನೂ ಎರಡು.
ಅವಳು ಕೇಳಿದ್ದಕ್ಕೆ ಇವನು ಯಾವತ್ತೂ ಇಲ್ಲ ಅನ್ನಲ್ಲ.
ಏನು ಕೇಳಿದ್ರು ಇಲ್ಲ ಅನ್ನಲ್ಲ.
She gives.
So ಇವಳು ಮದುವೆ ಆಗಿ ಆಲ್ಮೋಸ್ಟ್ 6 ಮಂತ್ಸ್ಗೆ ನಮ್ಮ ಭಾವನ್ 2 years ಬಿಡಬೇಕಾಗೋ ಪೊಸಿಷನ್ ಬಂತು.
Almost 3 years we were not together.
ಇವರಿಬ್ಬರ ಬಗ್ಗೆ ಒಂದೇ ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಮ್ಯೂಚುವಲ್ ಸ್ಯಾಕ್ರಿಫೈಸ್ ಇರ್ತದೆ.
Hi Hemanth ಅವರೇ, ಬನ್ನಿ. ಹೇಗಿದ್ದೀರಾ?
ಸೂಪರ್. ನೀವು?
ನಾವು ಆರಾಮ್. ಬನ್ನಿ ಬನ್ನಿ. ನಮ್ಮ ತಾಯಿ, ನನ್ನ ತಂಗಿ ಸಹನಾ ಅಂತ, ನನ್ನ ತಮ್ಮ ಕಾರ್ತಿಕ್ ಅಂತ, ನನ್ನ ತಾಯಿ ಹೆಸರು ಲತಾ ಪ್ರಕಾಶ್ ಅಂತ.
ಹಾಂ, ನಮಸ್ತೆ. ನಮಸ್ತೆ. ಓಕೆ, ನಮಸ್ತೆ. ಹಾಂ ಹಾಂ
ಸೊ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೇ ನಮ್ಮ ತಂದೆ ಹೋಗ್ಬಿಟ್ರು. ಸೊ ಅಮ್ಮನೇ ನಮ್ಗೆ ಅಮ್ಮನೂ ಅಪ್ಪನೂ ಎರಡು. ಸೊ ನಮಗೆ ಹಾಗೆ ಬೆಳೆಸಿದ್ದಾರೆ, ಒಳ್ಳೆ ಧೈರ್ಯ ಕೊಟ್ಟಿದ್ದಾರೆ, ಎಲ್ಲೇ ಹೋದರೂ ಸರ್ವೈವ್ ಆಗುವಂಥ ಶಕ್ತಿ ಕೊಟ್ಟಿದ್ದಾರೆ. ಸೊ ನನ್ನ ತಂಗಿ ಲಾಯರು, ಲಾ ಮಾಡಿ ಇವಾಗ LLM ಮಾಡ್ತಿದ್ದಾಳೆ. ಒಂದು ಫೇಮಸ್ ಇನ್ಸ್ಟಿಟ್ಯೂಷನಲ್ಲಿ ಪ್ರಿನ್ಸಿಪಲ್ ಆಗಿದ್ದಾನೆ. ಇವ್ರು ನನ್ನ ಹಸ್ಬೆಂಡ್ ರಾಜೀವ್ ಅಂತ. ನನ್ನ ಬಿಗ್ಗೆಸ್ಟ್ ಸಪೋರ್ಟ್ ಇವರು.
ನಮಸ್ತೆ ಸರ್.
ಇವರು ಇಲ್ದಿದ್ರೆ ನಾನು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನನಗೆ ದೊಡ್ಡ ಸಪೋರ್ಟ್ ಇವರು, ನಂಗೆ ದೊಡ್ಡ ಪಿಲ್ಲರ್ ಆಫ್ ಸ್ಟ್ರೆಂತ್ ಅಂತ ಹೇಳ್ಬೋದು. ಅತ್ತೆ ನಾಗಶ್ರೀ ಅಂತ. ಸೊ ನಮ್ಮ ಮಾವ ವೆಂಕಟ್ ಸುದರ್ಶನ್ ಅಂತ, ಅವರು ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜು. ನನ್ನ ಫಾದರ್ಲಿ ಫಿಗರ್ ಅವರು. ಸೊ ನನ್ನ ಫ್ಯಾಮಿಲಿ ನನ್ನ ಬಿಗ್ಗೆಸ್ಟ್ ಸ್ಟ್ರೆಂತ್.
ನನಗಿಬ್ಬರು ಮಕ್ಕಳು, ಇವನು ದೊಡ್ಡವನು, ಇನ್ನೊಬ್ಬ ಶ್ರೀನಿವಾಸ್ ರಾಘವನ್ ಅಂತ ಎರಡನೇವನು.
ಓಕೆ.
ಅವನು ಅಡ್ವೊಕೇಟ್ ಆಗಿದ್ದಾನೆ, ಒಂದು 10 years practice ಆಗಿದೆ ಅವನಿಗೆ.
ಹ್ಞೂ ಹ್ಞೂ
ಸೊ ಅವ್ರ ಫ್ಯಾಮಿಲಿ, ಅವನ ಹೆಂಡತಿ, ಮಗು, ಇವರೇ ನಮ್ಮ ಒಂದು ಲೈಫ್ ಲೈನ್ ಅಂತ ಹೇಳಬೇಕು ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಆಶೀರ್ವಾದ, ನಮ್ಮ ಬೆಸ್ಟ್ ವಿಶಸ್ ಯಾವತ್ತೂ ಇದೆ. ಆ್ಯಂಡ್ ಇವರಿಬ್ಬರ ಬಗ್ಗೆ ಒಂದೇ ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಮ್ಯೂಚುವಲ್ ಸ್ಯಾಕ್ರಿಫೈಸ್ ಇರ್ತದೆ.
ಹ್ಞೂ ಇಲ್ಲ ಅದಕ್ಕೆ.
ಎಷ್ಟೊಂದು ಸಲ ಅಂತಿರ್ತಾರೆ, ಇಬ್ಬರು ನಮ್ಗೆ ಹೆಣ್ಮಕ್ಳಿಲ್ಲ ಅಂತ ಕೊರತೆನೇ ಇಲ್ಲ, ಇಬ್ಬರೂ ನಮ್ಮ ಮನೆಗೆ ಹೆಣ್ಮಕ್ಳ ಥರನೇ ಇದ್ದಾರಮ್ಮ.
ಹ್ಞೂ ಹ್ಞೂ
ಅವ್ರು ಕರೆಯೋದು ಅಪ್ಪ ಅಮ್ಮ ಅಂತಲೇ ನಮ್ಮನ್ನು. ಅದೇ ಥರ ಹೆಣ್ಮಕ್ಳು, ಸ್ವಂತ ಹೆಣ್ಮಕ್ಳಾದರೂ ಅಷ್ಟು ಕೇರ್ ಮಾಡ್ತಾ ಇರಲಿಲ್ವೇನೋ, ಅಷ್ಟು ಕೇರ್ ಮಾಡ್ತಾರೆ.
ಹ್ಞೂ
ಅಷ್ಟು ನಾವು ಪಡ್ಕೊಂಬಂದಿರೋ ಪುಣ್ಯ ಅದು ಅಷ್ಟೆ.
35ರಿಂದ 38 ದೇಶಗಳು ಸುತ್ತಿದ್ದಾರೆ ಅಂದರೆ ಸಾಮಾನ್ಯದ ವಿಷಯ ಅಲ್ಲ. So that in itself is a quite achievement ಅಂತ ನಮಗೆ, ಅಂದರೆ ಒಂದು ಸಾಧನೆನೇ ಇರ್ಬೇಕದು. 38 ದೇಶಗಳು ಸುತ್ತೋದಷ್ಟು ಈಸಿ ಇಲ್ಲ. ನಿಮಗೇನು ಅನ್ಸುತ್ತೆ ಆ್ಯಕ್ಚುಲಿ ಈ ಸುತ್ತಾಟದ ಬಗ್ಗೆ?
ನಂಗೆ ತುಂಬ ಖುಷಿ ಇದೆ, ಖುಷಿ.
ನೀವು ಯಾವ ಥರ ದೇಶಗಳಿಗೆ ಹೋಗಿದ್ದೀರಾ?
ನಾನು ಥೈಲ್ಯಾಂಡ್, ಕಾಂಬೋಡಿಯಾ ಹೋಗಿದ್ದೀನಿ.
ಹಾಂ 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 ಓಕೆ ಓಕೆ.
ಕರ್ಕೊಂಡು ಹೋಗಿದ್ದಾಳೆ ಅವಳು.
ಆ್ಯಕ್ಚುಲಿ ಏನಂದರೆ,
ಹಾಂ
ಇವಳಿಗೆ ಫಸ್ಟು ಆಸೆ ಇದ್ದಿದ್ದು ಮದುವೆಗಿನ್ನ ಮುಂಚೆ ನಾನು ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ ಈ ಬೇಸಿಕಲಿ.
ಹಾಂ. ಹ್ಮ್
ಅದಾದಮೇಲೆ ಅವಳ ಎಜುಕೇಷನ್ MBA ಮಾಡಿ ನಾರ್ದನ್ ಟ್ರಸ್ಟ್ ಅಂತ ಒಂದು ಕಂಪ್ನೀಲಿ
ಹ್ಮ್
ವರ್ಕ್ ಮಾಡಿ.
ವರ್ಕ್ ಮಾಡಿ.
ಅನಲಿಸ್ಟ್ ಆಗಿ ವರ್ಕ್ ಮಾಡಿದ್ಲು.
ಹ್ಮ್
ಸೊ ಅದಾದಮೇಲೂ ಅವಳು ತುಂಬ ಹೋಮ್ಲಿ ಆಗೇ ಇದ್ಲು. ಲೈಕ್ ಎಲ್ಲೂ ಪಾರ್ಟಿ ಗೀಟಿ ಏನೂ ಹೋಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಎವ್ರಿ ಸ್ಯಾಟರ್ಡೆ ಸಂಡೇ ಏನು ಫ್ರೀ ಟೈಮ್ ಇತ್ತು ನಮ್ಮ ಹತ್ರನೇ ಸ್ಪೆಂಡ್ ಮಾಡೋಳು. ಆ್ಯಂಡ್ ಅವಳದು ಸಂಗೀತ ಈ ಥರ ಎಲ್ಲ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಿದ್ಲು ಆವಾಗಲಿಂದನೇ.
ಹ್ಮ್
ಆಗ ಸ್ಕೂಲ್ ಡೇಸಲ್ಲೂ ಅಷ್ಟೇ ಇವಳೇ ಆ್ಯಂಕರಿಂಗು ಆ್ಯಂಡ್ ಸಿಂಗಿಂಗು ಎಲ್ಲ ಮಾಡೋಳು.
ಸಿ
ಆ ಥರ ಒಂಥರ ಕಲ್ಚರಲ್ ಆ್ಯಕ್ಟಿವಿಟೀಸು, ಈ ಟ್ರೆಡಿಷ್ನಲ್ ಥಿಂಗ್ಸ್ ಬಗ್ಗೆ ಎಲ್ಲ ತುಂಬ ಇಂಟ್ರೆಸ್ಟ್ ತೋರಿಸ್ತಾ ಇದ್ಲು. ಲೇಟರ್ ಮದುವೆಗೆ ಆಗುವಾಗಲೂ ನಮ್ಮಮ್ಮ ಪರ್ಮಿಷನ್ ತಗೊಂಡ್ಲು.
ಹ್ಮ್
ಲೈಕ್ ನಾವು ಅರೇಂಜ್ ಮ್ಯಾರೇಜ್ ಮಾಡಿದ್ದು. ಆಗ ನಮ್ಮ ಫ್ಯಾಮಿಲಿ ಒಪ್ಪಿಗೆ ತಗೊಂಡೇ ಅವಳು ಹುಡುಗನ ಒಪ್ಪಿದ್ದು.
ಹ್ಮ್
ನಮ್ಮ ಭಾವ ಏನಂದರೆ is a passion about travelling.
ಟ್ರಾವೆಲಿಂಗೇ ಒಂದು ಹಾಬಿಯಾಗಿ ಇಟ್ಕೊಂಡು ರೆಗ್ಯುಲರ್ ಆಗಿ ನೀವು ಆಲ್ಮೋಸ್ಟ್ 35+ countries, ಹಾಂ, 38+ countries is not a joke actually.
35, ನಾನು 35, you 38.
But ಹಾಂ,
Europe full cover ಆಗಿದೆ.
ಹ್ಞೂ
ಅದ್ರ ಜೊತೆ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಆಮೇಲೆ ಐಸ್ಲ್ಯಾಂಡ್, ಸೌತ್ ಅಮೆರಿಕಾಲಿ ಕೆಲವು countries like Peru,
ಹ್ಞೂ ಹ್ಞೂ
Argentina, Brazil,
Argentina, Brazil,
ಹ್ಞೂ
ಆಮೇಲೆ
Japan,
ಹ್ಞೂ
ಕೋಸ್ಟರಿಕಾಗೆ ಹೋಗಿದ್ವಿ, ಆಮೇಲೆ
Costa Rica,
ಓಕೆ.
ಮೊನ್ನೆ ಸೌತ್ ಆಫ್ರಿಕಾ, ನಮೀಬಿಯಾ, ಜಿಂಬಾಬ್ವೆ ಎಲ್ಲ ಹೋಗಿದ್ವಿ.
ಆಫ್ರಿಕಾನಲ್ಲಿ ಮೊನ್ನೆ
ಹ್ಞೂ
Kenya, ಅದೇ.
Kenya.
But pretty much across the globe, very distributed ಅಂತ ಹೇಳ್ಬೋದು.
ಹೌದು.
ಹ್ಞೂ ಹಾಂ
You learn a lot in terms of your travel and general cultures ಬಗ್ಗೆ ಆಗಲಿ, ಅವ್ರ ವೇ ಆಫ್ ಲಿವಿಂಗ್, ಫುಡ್ ಸಖತ್ ಎಕ್ಸ್ಪ್ಲೋರ್ ಮಾಡ್ತೀವಿ ನಾವು ತುಂಬಾ.
ಓಕೆ. ಹಾಂ
ಫುಡ್ ಎಕ್ಸ್ಪ್ಲೋರ್ ಮಾಡ್ತೀವಿ.
ಓಕೆ.
ಸೊ ಅವಳಿಗೆ ಒಂದು ಪ್ರಾಬ್ಲಮ್ ಏನಾಯಿತು ಅಂತ ಹೇಳಿದ್ರೆ, ಮದುವೆ ಆಗಿದ ತಕ್ಷಣಗೆ ಭಾವ ತುಂಬ ವರ್ಷದಿಂದ ಒಂದು ಯೂನಿವರ್ಸಿಟಿಗೆ ಎಂಟ್ರೆನ್ಸ್ ಎಕ್ಸಾಮ್ ಬರಿತಾ ಇದ್ರು.
ಹ್ಞೂ
ಅದು ಆಗೇ ಇಲ್ಲ. ಇವಳು ಮದುವೆ ಆಗಿದ್ದ ಲಕ್ಗೋ ಅಥವಾ ಅವ್ರ ಪರ್ಸ್ನಲ್ ಥಿಂಗೋ ಹಾರ್ಡ್ ವರ್ಕೋ ಅವ್ರಿಗೆ ಅದು ಕ್ಲಿಕ್ ಆಯಿತು.
ಪಾಪ hard work.
ಹ್ಞೂ
ಸೊ ಇವಳು ಮದುವೆ ಆಗಿ ಆಲ್ಮೋಸ್ಟ್ 6 ಮಂತ್ಸ್ಗೆ ನಮ್ಮ ಭಾವನ್ 2 ಇಯರ್ಸ್ ಬಿಡಬೇಕಾಗೋ ಪೊಸಿಷನ್ ಬಂತು
Almost 3 years we were not together.
Almost 3 years.
Almost. ಆವಾಗಲೂ ಧೈರ್ಯ ತಗೊಂಡ್ಲು ಅವಳು ಎಲ್ಲ ರೀತಿ, because ಅವಳೊಬ್ಳು MBA student ಆಗಿ and she was working in very good company, ತುಂಬ ಒಳ್ಳೆ ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ಲು.
ಹ್ಞೂ
ಅದನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ಲು. ಅದು ಯಾಕೆ ಸ್ಯಾಕ್ರಿಫೈಸ್ ನಾವೆಲ್ಲ ಕೇಳಿದ್ವಿ, ಏನು ಈ ಥರ ಮಾಡ್ತಾ ಇದೆಯಾ ಅಂತ. ಎಲ್ಲ ನಾನೊಂದು ಗುರಿ ಇಟ್ಕೊಂಡಿದ್ದೀನಿ, ಆ ಗುರಿನ ನಾನು ಸಾಧನೆ ಮಾಡಬೇಕಂದ್ರೆ ಇವಾಗ ನಾನು ರಿಲ್ಯಾಕ್ಸ್ ಆಗಿರಬೇಕು ಅಂತ.
ಹ್ಞೂ
ಆ ಫ್ರೀ ಟೈಮ್ನು ಅವಳು ಟೆರಾಕೋಟ ಕೋಟ ಮಾಡೋದಾಗಲಿ, ಹಾಬೀಸ್ ಅವಳು ಏನೇನು ಸಂಗೀತ ಅದೆಲ್ಲ ಮುಂದುವರ್ಸ್ಕೊಂಡು ಹೋದ್ಲು.
ಹಾಡು,
ಆವಾಗ ನಾನು ಯಾವಾಗಲೂ ಅವಳನ್ನ ಒಂದು ಕ್ವಶನ್ ಕೇಳ್ತಾ ಇದ್ದೆ, ಏನು MBA ಮಾಡ್ತಾ ಇದೆಯಾ, ನೀನು ಅರ್ನ್ ಮಾಡ್ಬೋದಲ್ಲ?
ಟೀಚಿಂಗು.
ಇಲ್ಲ, ನನ್ನ ಗುರಿನೇ ಬೇರೆ ಇದೆ ಅಂತ ಹೇಳಿದ್ಲು.
ಹ್ಞೂ
ಲೇಟರ್ ಬಾವಾದು ಕಂಪ್ಲೀಟ್ ಆಯಿತು. ಆ್ಯಂಡ್ then ಅವರು ಜರ್ಮನಿಯಿಂದ ವಾಪಸ್ ಬಂದು, ಜರ್ಮನಿಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಬಂದರು.
ಹ್ಞೂ
ಆಫ್ಟರ್ 3 ಇಯರ್ಸ್ ಅವಳು ಬಾವ ಜೊತೆ ಹೋದ್ಲು.
ಹ್ಮ್.
ನಮ್ಮ ಬಾವಾಗೆ ತುಂಬ ಪ್ಯಾಷನ್ ಇದೆ ಲೈಕ್ ಕಂಟ್ರಿ ತಿರುಗಾಡೋದು.
ಹ್ಮ್.
ಅವ್ರ ಜೊತೆಗೆ ಇವಳು ಸಪೋರ್ಟ್ ಮಾಡಿದ್ಲು. ಇವಳು ಡ್ರೀಮ್ಸ್ನ ಆ್ಯಕ್ಚುಲಿ ಬಾವ ಡ್ರೀಮ್ಸ್, ಇವಳ ಡ್ರೀಮ್ಸ್ನ ಸ್ವಲ್ಪ ಸ್ಟಾಪ್ ಮಾಡಿ ಬಾವ ಏನಂತಾರೆ ಅದ್ರ ಬೇಸಿಸ್ ಮೇಲೆ ಇವಳು ಮುಂದುವರಿತಾ ಹೋದ್ಲು.
ಹ್ಮ್.
ಅದ್ರ ಜೊತೆಗೆ ಇವಳ್ದು ಕಲ್ಚರಲ್ ಏನೇನಿದೆ ಅಲ್ಲಿ ಹೋಗಿ ಪ್ಲ್ಯಾನ್ ಮಾಡಿಕೊಂಡು she started that.
ಹ್ಮ್. ಅದೇ ಅವ್ರ ಮಾವನ ಆಕ್ಚುಲಿ ಸಖತ್ತಾಗಿ ಹೇಳ್ತಾ ಇದ್ರು, it's a mutual sacrifice ಅಷ್ಟೇ ಅವರಿಬ್ಬರಿಗೂ.
ಹೌದು ಹೌದು ಹೌದು.
ಹೌದು ಹೌದು. ಸೊ ಅವರು
ತುಂಬ ಸಪೋರ್ಟ್ ಮಾಡ್ತಾರೆ ಅವರು.
ಹ್ಮ್.
ಆ್ಯಕ್ಚುಲಿ ಯಾರು ಇವಾಗ ಲೈಕ್ ಮದುವೆ ಆಗಿ 3-4 ಮಂತ್ಸ್ಗೆನೆ ನೀವಿಬ್ರು ಬೇರೆ ಆಗಿ 3 ಇಯರ್ಸ್ 4 ಇಯರ್ಸ್ ಅಂದ್ರೆ ಯಾರೂ ಒಪ್ಪಲ್ಲ.
ಹಾ.
ಆ್ಯಕ್ಚುಲಿ ಅವಳು ಅದ್ರ ಫಸ್ಟ್ ಮಾಡಿದ್ದಕ್ಕೇನೆ ಇವತ್ತು ಅವಳು ಎಲ್ಲ ಕಂಟ್ರೀಸು ಎಲ್ಲ ಏನೇನು ಅಚೀವ್ಮೆಂಟ್ ಇದೆ ಫಸ್ಟ್ ಬ್ಯಾಕ್ ಬೋನು ಅವ್ರ ಹಸ್ಬೆಂಡೇನೆ.
ಹ್ಮ್. ಹ್ಮ್. ಹ್ಮ್.
ಸಿ ಫಸ್ಟ್ ನಾವು ಇನಿಷಿಯಲ್ ಸ್ಟೆಪ್ಸ್ ಕೊಟ್ವಿ as a family members, then ಅವ್ರ ಹಸ್ಬೆಂಡೇ ಎಲ್ಲ ರೀತಿ ಅವಳಿಗೂ ಸೆಲ್ಫ್ ಮೋಟಿವೇಟ್ ಮಾಡೋದಾಗಲಿ, ಅವ್ಳಿಗೆ ಏನು ಫ್ರೀಡಮ್ ಕೊಟ್ಟರು ಫಸ್ಟು, ಏನು ಮಾಡಬೇಕು, ಏನು ನಿನ್ನ ಡ್ರೀಮ್ಸ್ ಏನಿದೆ, ಅವಳ ಕಲ್ಚರಲ್ ಇವೆಂಟ್ಸ್ ಏನು ಮಾಡ್ತಾಯಿದ್ಲು ಅದನ್ನು ಎಂಕರೇಜ್ ಮಾಡಿ ಫುಲ್ ಸಪೋರ್ಟ್ ಮಾಡಿದ್ರು.
ಹ್ಮ್. ಹ್ಮ್.
ಸೊ ಆದ್ದರಿಂದನೇ ಇವತ್ತು ಎಲ್ಲ ರೀತಿಲೂ ಮುಂದುವರೆದಿದ್ದಾಳೆ ಅಂತ ಅನಿಸುತ್ತೆ ಸರ್.
ಹ್ಮ್. ಹ್ಮ್. ಓಕೆ.
ಅವಳು ಕೇಳಿದ್ದಕ್ಕೆ ಇವನು ಯಾವತ್ತೂ ಇಲ್ಲ ಅನ್ನಲ್ಲ.
ಏನು ಕೇಳಿದ್ರು ಇಲ್ಲ ಅನ್ನಲ್ಲ.
ಹ್ಮ್.
She gives
hmm.
Is very very supportive. ಎಲ್ಲ ಹಸ್ಬೆಂಡ್ಸು ಹಂಗಿರಲ್ಲ, ಈಗಿನ ಕಾಲದಲ್ಲಂತೂ ಇರಲ್ಲ.
ಹೌದು, Very difficult.
I think I am very very lucky to have him as my partner.
Hmm.
and he
Husband ಅನ್ನೋಕ್ಕಿಂತ we are equal partners ಅಂತ ಹೇಳ್ಬೋದು.
will be sending her to very competitive works only.
Hmm.
ಸುಮ್ಮನೆ because money is not necessary for them to earn there.
Correct, correct. ಹಾಂ.
He will be sending her to only competitive works where she can gain higher knowledge and more experience in a different field.
hmm. Hmm. Hmm.
In a different field. So ಅಂಥದನ್ನೇ ಆಕೆನೂ ಅದರಿಂದ ಸೆಲೆಕ್ಟ್ ಮಾಡ್ಕೊಳ್ತಾಳೆ, and he will also always say yes to it.
Hmm.
ಹಾಗೆ ಒಬ್ರಿಗೊಬ್ರು we are very happy.
Hmm.
I am proud to say that we are the proud parents of two sons and two daughters in law.
Yeah,
Two daughters in law ಅಲ್ಲ, ಟೂ Daughters ಅಂತಲೇ ಹೇಳಬೇಕು.
very nicely said. Correct. <laughs> Nicely said actually. I mean, ಇದು ಬೇಕು ಇವತ್ತಿನ ಸಮಾಜಕ್ಕಲ್ವಾ? So I think it is very meaningful ನಮಗನ್ಸುತ್ತೆ.
ಹಾಂ, thank you, thank you so much.
ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ನಮಗೆ ಒಳ್ಳೇದಾಯ್ತು ಈ ಥರದ್ದು.
Thank you, thank you.
Yeah, thank you sir, thank you for your time.